ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಕೆಟ್ಟ ಕನಸುಗಳು ಬಿದ್ರೆ ತುಂಬಾನೇ ಒಳ್ಳೆಯದು. ಸ್ವಪ್ನದಲ್ಲಿ ನಾವು ಕೆಲವೊಂದ್ಸಲ ನಿದ್ರೆಯಲ್ಲಿ ತುಂಬಾನೇ ಕೆಟ್ಟ ಕನಸನ್ನ ಕಾಣುತ್ತೇವೆ. ಅನಂತರ ನಮ್ಗೆ ನಿದ್ದೆನೇ ಬರಲ್ಲ. ಇವು ನಮ್ಮ ನಿಜ ಜೀವನದಲ್ಲಿ ನೋಡುವುದಾದ್ರೆ ಇದು ನಮ್ಗೆ ಒಳ್ಳೆಯದನ್ನೇ ಸೂಚಿಸುತ್ತೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕೆಟ್ಟ ಕನಸುಗಳು ನಮ್ಗೆ ಶುಭ ಸುದ್ದಿಯನ್ನ ನೀಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಒಂದು, ಕನಸಲ್ಲಿ ಸತ್ತ ವ್ಯಕ್ತಿ. ನಾವು ರಾತ್ರಿ ನಿದ್ದೆ ಮಾಡಿದಾಗ ನಮ್ಮ ಆಪ್ತರು ಯಾರಾದ್ರೂ ಅಥವಾ ನಮ್ಮದೇ ಆದ ಕುಟುಂಬದ ಯಾರಾದ್ರೂ ಸತ್ತಿರುವ ಕನಸು ಕಾಣುತ್ತೇವೆ. ಆದ್ರೆ ನಿಜ ಜೀವನದಲ್ಲಿ ಈ ಕನಸು ಅಶುಭವಲ್ಲ. ಸ್ವಪ್ನದ ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಸತ್ತಿರುವುದನ್ನ ಅಥವಾ ಕನಸಲ್ಲಿ ಯಾರೊಬ್ಬರ ಸಾವನ್ನ ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಅಂತ ಹೇಳ್ಬೋದು. ಇದರರ್ಥ ನಿಮ್ಮ ಆಯಸ್ಸು ಹೆಚ್ಚಾಗುತ್ತೆ. ಇದಲ್ಲದೆ ನಿಮ್ಮ ಕನಸಲ್ಲಿ ನಿಮ್ಮ ಆಪ್ತರು ಯಾರಾದ್ರೂ ಸತ್ತಿರುವುದನ್ನು ನೀವು ನೋಡಿದ್ರೆ ಅದು ಅವರ ಜೀವಿತಾವಧಿ ದೀರ್ಘವಾಗಿದೆ ಎಂಬುದರ ಸಂಕೇತ. ಇನ್ನು ಈ ಕನಸು ನಿಮ್ಮ ಜೀವನದಲ್ಲಿ ಬರುವ ಹೊಸ ಬದಲಾವಣೆಗಳ ಸಂಕೇತ ಕೂಡ ಆಗಿರ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಹೊಸ ಕಾರ್ಯಕ್ಕೂ ನೀವು ಸಿದ್ಧರಾಗಿರ್ಬೇಕು. ಕನಸಲ್ಲಿ ಮಲ. ಕನಸಲ್ಲಿ ಮಲವನ್ನು ನೋಡುವುದು ಅಸಹ್ಯವೆನಿಸಬಹುದು ಸಾಮಾನ್ಯವಾಗಿ. ಇದರಿಂದಾಗಿ ನಮ್ಮ ಮನಸ್ಸು ಕೂಡ ದೀರ್ಘಕಾಲದವರೆಗೆ ತೊಂದರೆಗೆ ಒಳಗಾಗಿರುತ್ತೆ. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಮಲವನ್ನು ನೋಡುವುದು ಬಹಳ ಶುಭವಾದ ಸಂಕೇತ. ಈ ಕನಸಿನ ಅರ್ಥವೇನೆಂದ್ರೆ, ನೀವು ಹಣದ ಕೊರತೆಯಿಂದ ಸಮಸ್ಯೆಗಳನ್ನ ಎದುರಿಸುತ್ತಿದ್ರೆ ಅದು ಶೀಘ್ರದಲ್ಲೇ ಪರಿಹಾರವಾಗುತ್ತೆ. ಅಲ್ಲದೆ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸಬಹುದು ಮತ್ತು ಇದನ್ನ ಆರ್ಥಿಕ ಲಾಭದ ಸಂಕೇತವೆಂದು ಕೂಡ ಪರಿಗಣಿಸಲಾಗುತ್ತೆ. ಈ ಕನಸು ಮುಂದಿನ ದಿನಗಳಲ್ಲಿ ನಿಮ್ಮ ಅದೃಷ್ಟ ಬದಲಾಗಬಹುದು ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಅಂತ ಕೂಡ ಹೇಳ್ಬಹುದು. ಮೂರು, ಕನಸಲ್ಲಿ ಸ್ಮಶಾನ. ನಾವು ಸಾಮಾನ್ಯವಾಗಿ ಕನಸಲ್ಲಿ ಸ್ಮಶಾನ ಅಥವಾ ದಹನ ಮಾಡಿರುವ ಸ್ಥಳವನ್ನ ನೋಡಿ ಭಯದಿಂದ ಒಮ್ಮೆಲೆ ಎಚ್ಚೆತ್ತುಕೊಳ್ಬಹುದು. ಆದ್ರೆ ಈ ಭಯಾನಕ ಕನಸು ನಿಜ ಜೀವನದಲ್ಲಿ ನಮ್ಗೆ ಬಹಳನೇ ಶುಭ ಫಲಿತಾಂಶಗಳನ್ನ ನೀಡುತ್ತೆ. ಕನಸಲ್ಲಿ ಸ್ಮಶಾನವನ್ನ ನೋಡುವುದು ಶುಭ ಸಂಕೇತ ಎಂದು ನಂಬಲಾಗಿದೆ. ಇದರರ್ಥ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಅಲ್ಲದೆ ಈ ಕನಸು ಗೌರವ ಮತ್ತು ಪ್ರತಿಷ್ಠೆಯ ಹೆಚ್ಚಳವನ್ನ ಕೂಡ ಸೂಚಿಸುತ್ತೆ. ಈ ಕನಸು ಮುಂಬರುವ ಸಮಯದಲ್ಲಿ ನಿಮ್ಮ ವೃತ್ತಿ ಮತ್ತು ಜೀವನದಲ್ಲಿ ಯಶಸ್ಸನ್ನ ಸಾಧಿಸುವ ಸೂಚನೆ ಕೂಡ ಆಗಿರುತ್ತೆ. ಅಲ್ಲದೆ ಜೀವನದಲ್ಲಿ ಬರುವ ಕಷ್ಟಗಳು ಬೇಗನೆ ನಿವಾರಣೆಯಾಗುವುದು ಎಂಬುದರ ಸೂಚನೆ ಕೂಡ ಆಗಿರುತ್ತೆ. ನಾಲ್ಕು, ಕನಸಲ್ಲಿ ಸತ್ತವರೊಂದಿಗೆ ಊಟ ಮಾಡುವುದು. ನಾವು ನಿದ್ದೆ ಮಾಡುವಾಗ ಹಲವು ಬಾರಿ ಈ ಲೋಕದಲ್ಲಿ ಇಲ್ಲದ ಜನರನ್ನ ನಮ್ಮ ಕನಸಲ್ಲಿ ನೋಡುತ್ತೇವೆ. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮೊಂದಿಗೆ ಇಲ್ಲದವರ ಬಗ್ಗೆ ನಾವು ಯಾಕೆ ಕನಸು ಕಾಣುತ್ತೇವೆ ಎಂಬ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಬರಲು ಪ್ರಾರಂಭಿಸುತ್ತೆ. ಅಂತಹ ಕನಸು ನಮ್ಗೆ ಹಲವಾರು ರೀತಿಯ ಸೂಚನೆಗಳನ್ನು ನೀಡುತ್ತೆ. ಕನಸಲ್ಲಿ ಸತ್ತ ವ್ಯಕ್ತಿಯೊಂದಿಗೆ ಊಟ ಮಾಡುವುದನ್ನು ನೋಡುವುದು ತುಂಬಾನೇ ಒಳ್ಳೆಯ ಸಂಕೇತ ಅಂತ ನಂಬಲಾಗಿದೆ. ಇದರರ್ಥ ನೀವು ದೀರ್ಘಕಾಲದವರೆಗೆ ಯಾವುದೇ ಸಮಸ್ಯೆಯನ್ನ ಎದುರಿಸುತ್ತಿದ್ರೆ ಅದರಿಂದ ಪರಿಹಾರವನ್ನ ಪಡೆಯುತ್ತೀರಾ. ಅಲ್ಲದೆ ನೀವು ಜೀವನದ ದುಃಖಗಳಿಂದ ಪರಿಹಾರವನ್ನ ಪಡೆಯುತ್ತೀರಾ ಮತ್ತು ಶೀಘ್ರದಲ್ಲಿ ಬಹಳಷ್ಟು ಸಂತೋಷವು ನಿಮ್ಮ ಬಾಗಿಲನ್ನ ತಟ್ಟುತ್ತೆ ಅಂತ ಹೇಳ್ಬಹುದು.
ಕನಸಲ್ಲಿ ಪ್ರಾಣವನ್ನ ಕಳೆದುಕೊಳ್ಳುವುದು. ನಿಜ ಜೀವನದಲ್ಲಿ ನಿಮ್ಮ ಪ್ರಾಣವನ್ನು ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಇದನ್ನ ಬಹಳ ದೊಡ್ಡ ಅಪರಾಧ ಅಂತಾನೆ ಹೇಳ್ಬೋದು. ಇದನ್ನ ಯಾರು ಕೂಡ ಮಾಡಬಾರ್ದು. ಆದ್ರೆ ನೀವು ಈ ರೀತಿಯಾದ ಕನಸನ್ನ ಏನಾದ್ರೂ ನೋಡಿದ್ರೆ ಅದನ್ನ ತುಂಬಾ ಶುಭವಾದ ಕನಸು ಅಂತ ಹೇಳ್ಬೋದು. ನೀವು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನ ಕನಸಲ್ಲಿ ನೋಡುವುದು ಅಂದ್ರೆ ನಿಮ್ಮ ಆಯಸ್ಸು ಹೆಚ್ಚಾಗಲಿದೆ ಎಂದರ್ಥ. ಅಲ್ಲದೆ ಈ ಕನಸು ನಿಮ್ಮ ಜೀವನದಲ್ಲಿ ಬರುವ ಕೆಲವು ಸಕಾರಾತ್ಮಕ ಬದಲಾವಣೆಗಳ ಸಂಕೇತ ಕೂಡ ಆಗಿರ್ಬೋದು.